ನಮಸ್ಕಾರ ವೀಕ್ಷಕರೇ, ನೇರ ನುಡಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ರಿ Janashakti news, ಇದು ನಂಬಿಕೆಯ ವಾಸ್ತವ ರೂಪ. ನಾನು ಅನಿಲ್ ಎಂ ತಲಕಟ್ಟಿ. ಸ್ನೇಹಿತರೆ, ಪ್ರತಿ ಸಂಚಿಕೆಯಂತೆ ಈ ಸಂಚಿಕೆಯಲ್ಲೂ ಕೂಡ ನಮ್ಮ ವಿಶೇಷ ಅತಿಥಿ ಇದ್ದಾರೆ. ಸತತವಾಗಿ 4 ಬಾರಿ ಶಾಸಕರಾಗಿ ತೇರದಾಳ ಮತಕ್ಷೇತ್ರದಲ್ಲಿ ಹೊಸ ಸಂಚಲನವನ್ನು ಮೂಡಿಸಿರ್ತಕ್ಕಂಥದ್ದು, ಜೊತೆಗೆ ಮಾದರಿ ಕ್ಷೇತ್ರವಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು. 4 ಬಾರಿ ಗೆಲ್ಲುವ ಮೂಲಕ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಒಬ್ಬ ಮಾದರಿ ಶಾಸಕರಾಗಿ ಗುರುತಿಸಿಕೊಂಡಿರ್ತಕ್ಕಂಥದ್ದು. ಬೇರೆ ಯಾರೂ ಅಲ್ಲ, ತೇರದಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ siddu savadi ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್, ಸತತ 4 ಬಾರಿ ಶಾಸಕರಾಗಿದ್ದೀರಿ, ಈ ಬಾರಿಯೂ ಕೂಡ ಶಾಸಕರಾಗಿ ಗೆದ್ದಿದ್ದೀರಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಏನು ಅನಿಸ್ತದೆ?
ಅಜಗಜಾಂತರ ವ್ಯತ್ಯಾಸ ಅದ BJP ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ. ಅಭಿವೃದ್ಧಿ ನಿಂತು ಬಿಟ್ಟವು ರಾಜ್ಯದೊಳಗೆ. ಬಹುಶಃ ಸರ್ಕಾರ ಅವಧಿ ಮುಗಿದ್ರೊಳಗೆ ಇದೇ ರೀತಿ ಮುಂದುವರೆದ್ರೆ ಒಂದು 10 ವರ್ಷ ಅಭಿವೃದ್ಧಿಯೊಳಗೆ ರಾಜ್ಯ ಹಿನ್ನಡೆ ಆಕತಿ. ಯಾವುದೇ ಅನುದಾನ ಇಲ್ಲ. ನಾವು ಆಯ್ಕೆಯಾಗಿ ಬಂದು 8 ತಿಂಗಳಾದರೂ 1 ರೂಪಾಯಿ ಅನುದಾನ ಕೊಡುವಂಥ ಕೆಲಸ ಸರ್ಕಾರದಿಂದ ಆಗಿಲ್ಲ.
ತಾವು ಕೂಡ 4 ಬಾರಿ ಶಾಸಕರಾಗಿದ್ದೀರಿ. ಒಂದು ಪ್ರಶ್ನೆ ಒಂದಷ್ಟು ಜನ ಕೇಳ್ತಾರೆ, ವಿರೋಧ ಪಕ್ಷದವರು ಅಂದ್ಕೊಳ್ಬೋದು. 4 ಬಾರಿ ಶಾಸಕರಾಗಿ ಗೆದ್ದಿರ್ತಕ್ಕಂಥ siddu savadi ಅವರು ತೇರದಾಳ ಮತಕ್ಷೇತ್ರದಲ್ಲಿ ಏನಾದರೂ ಒಂದು ನೆನಪಿಟ್ಕೊಳ್ಳತ್ತಾಗಿರ್ತಕ್ಕಂಥ ಏನಾದರೂ ಒಂದು ಕೆಲಸವನ್ನು ಮಾಡಿದಾರಾ ಅಂತ?
ನೆನಪಿಟ್ಟುಕೊಳ್ಳುವಂಥ ಸಾಕಷ್ಟು ಕಾರ್ಯಕ್ರಮಗಳಾಗಿದ್ದಾವೆ.
ಓಕೆ,
ಡಿಗ್ರಿ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್ ಇರ್ಬೋದು, ITI college ಇರ್ಬೋದು, ಮತ್ತು ನಮ್ಮ ಡಬಲ್ ರಸ್ತೆಗಳಿರ್ಬೋದು, ಎಲ್ಲ ತೋಟದ ರಸ್ತೆ ಹಿಡ್ಕೊಂಡು ಕೆನಾಲ್ ರಸ್ತೆ ಹಿಡ್ಕೊಂಡು ಡಾಂಬರೀಕರಣ ಮಾಡಿದ್ದಿರ್ಬೋದು, ಜೂನಿಯರ್ ಕಾಲೇಜುಗಳನ್ನು, ಹೈಸ್ಕೂಲ್ಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದನ್ನು, ಎಲ್ಲಕ್ಕೂ ಸಹಿತ ಶಿಕ್ಷಣದ ವ್ಯವಸ್ಥೆಯಲ್ಲಿ ಕಟ್ಟಡಗಳನ್ನು ತಂದಿದ್ದಿರ್ಬೋದು. ಅತ್ಯಂತ ಗುಣಮಟ್ಟದ ಕಟ್ಟಡಗಳನ್ನು ನಮ್ಮ ಡಿಗ್ರಿ ಕಾಲೇಜಿಗೆ, ಪಾಲಿಟೆಕ್ನಿಕ್ ಕಾಲೇಜಿಗೆ, ITI ಕಾಲೇಜಿಗೆ, ಜೂನಿಯರ್ ಕಾಲೇಜುಗಳನ್ನು ಕಟ್ಟಡಗಳನ್ನಿರ್ಬೋದು, ಮತ್ತು ಮೊರಾರ್ಜಿ ದೇಸಾಯಿ ಶಾಲೆಗಳ ಕಟ್ಟಡ ಇರ್ಬೋದು. ಈ ರೀತಿ ಎಲ್ಲೆಲ್ಲಿ ಅವಶ್ಯಕತೆ ಎಲ್ಲ ಕಡೆಯೂ ಸಹಿತ ಅಭಿವೃದ್ಧಿ ಮಾಡಿದ್ವಿ. ನಗರದೊಳಗೆ ಕುಡಿಯುವ ನೀರಿನ ಸಮಸ್ಯೆ ಇಲ್ದಂಗೆ ನಾವು ಕಂಟ್ರೋಲ್ ಮಾಡುವಂಥ ಕೆಲಸ ನಾವು ಮಾಡೀವಿ. ಗ್ರಾಮೀಣದೊಳಗೂ ಸಹಿತ ಕುಡಿಯುವ ನೀರಿನ ತೊಂದರೆ ಇಲ್ಲ. ಮೂಲಭೂತ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸೋದು, ಶೌಚಾಲಯ, ಈ ರೀತಿ ಎಲ್ಲ ದೃಷ್ಟಿಯಿಂದಲೂ ಸಹಿತ ನಮ್ಮಲ್ಲಿ ಏನು ಮೂಲಭೂತ ಸೌಲಭ್ಯಗಳ ಕೊರತೆ ಇಲ್ಲದ ಹಾಗೆ ನೋಡ್ಕೊಳ್ಳುವಂಥ ಕೆಲಸವನ್ನು ನಾನು ಮಾಡಿದ್ದೀನಿ. ನಾನಿದ್ದ ಅವಧಿಯಲ್ಲಿ 2 ತಾಲೂಕುಗಳನ್ನು ರಚನೆ ಮಾಡುವಂಥ ಕೆಲಸ ಮಾಡಿದ್ದೀನಿ ಹೊಸದಾಗಿ. ಮೊದಲು ಜಮಖಂಡಿ ತಾಲೂಕಿನಾಗ ನಮ್ಮ ಕ್ಷೇತ್ರ ಇತ್ತು. ನಮ್ಮ ಮೊದಲನೇ ಅವಧಿ ಜಮಖಂಡಿ ಕ್ಷೇತ್ರದ ಶಾಸಕನಾಗಿದ್ದೆ ನಾನು. 3 ಅವಧಿ ತೇರದಾಳದೊಳಗೆ ಆಯ್ಕೆಯಾಗಿ ಬಂದೀನಿ. ನಮ್ಮದೇ ಒಂದು ಭಾಗ ಅದು. ನಮ್ಮದೀಗ ತೇರದಾಳ ಇದ್ದಿದ್ದು ಜಮಖಂಡಿ ತಾಲೂಕಿನಾಗ ಇತ್ತು. ತಾಲೂಕು ಡಿವೈಡ್ ಆಗಿ ರಬಕವಿ ಬನಹಟ್ಟಿ ತಾಲೂಕು ಒಂದಾಗ್ಯದ. ಹೋದ ವರ್ಷ ತೇರದಾಳ ತಾಲೂಕುನೂ ಒಂದು ರಚನೆ ಆಗ್ಯದ. ಅಲ್ಲಿದ್ದ ಮೂಲಭೂತ ಸೌಲಭ್ಯಗಳು ಇನ್ನೂ ಆಗಬೇಕು. ನಾವೆಲ್ಲ ಬೇಡಿಕೆ ಇಟ್ಟಿದ್ವಿ. ಮಿನಿ ವಿಧಾನಸೌಧಗಳಿರ್ಬೋದು, ತಾಲೂಕು ಮಟ್ಟದೆಲ್ಲ BO ಹಿಡ್ಕೊಂಡು ಎಲ್ಲ ಆಫೀಸ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಒತ್ತಾಯ ಮಾಡತ್ತೀವಿ. ಸರ್ಕಾರ ಇನ್ನೂ ಮಾಡಿಲ್ಲ, ಮಾಡಬಹುದು ಅನ್ನುವಂಥ ಆಶಾಭಾವನೆಯಿಂದ ಅದ. ಈಗ ತಹಶೀಲ್ದಾರ್ ಆಫೀಸ, ತಾಲೂಕು ಪಂಚಾಯತಿ ಆಫೀಸ್ಗಳು ಪ್ರಾರಂಭ ಆಗ್ಯಾವ. ಉಳಿದಂತೆ ಆಫೀಸ್ಗಳು ಎಲ್ಲನೂ ಸಹಿತ ಹೊಸ ತಾಲೂಕಿನೊಳಗೆ ಆಗಬೇಕು.
ತಾವು ಹೇಳಿದ್ರಿ ಹೊಸ ತಾಲೂಕುಗಳ ರಚನೆ ಮಾಡಿದ್ರಿ ಅಂತ. ಸುಮಾರು 8 ವರ್ಷ ಆಗಿದೆ ಅನ್ಕೊಂತೀನಿ ಹೊಸ ತಾಲೂಕುಗಳ ರಚನೆಯಾಗಿ. ಬಹಳಷ್ಟು ಕಚೇರಿಗಳು ಸ್ಥಳಾಂತರ ಆಗದೆ ಇರ್ತಕ್ಕಂಥದ್ದು, ತಮ್ಮದೇ ಸರ್ಕಾರ ಇದ್ದರೂ ಪರಿಪೂರ್ಣವಾಗಿ ಸ್ಥಳಾಂತರ ಮಾಡೋದಕ್ಕೆ ಸಿದ್ದು ಸವದಿ ಅವರು ವಿಫಲ ಆದ್ರ ಅಂತ.
ಸರ್ಕಾರ ನಾವು ಸಾಕಷ್ಟು ಬೇಡಿಕೆ ಇಟ್ಟಿದ್ದೆವು, ಸರ್ಕಾರಗಳನ್ನೇ ಅಪ್ರೂವಲ್ ಮಾಡಿಲ್ಲ. ಕೇವಲ siddu savadi ಅಲ್ಲ, 60 ತಾಲೂಕುಗಳೊಳಗೆ ಎಲ್ಲಿಯೂ ಸಹಿತ ಪೂರ್ಣ ಪ್ರಮಾಣದ ತಾಲೂಕು ರಚನೆ ಆಗಿಲ್ಲ ಇನ್ನೂ. ಹಿಂದಿನ ಸರ್ಕಾರದೂ ಆಗಿಲ್ಲ, ಮೊದಲು ಘೋಷಣೆ ಮಾಡಿರ್ತಕ್ಕಂಥ ಸರ್ಕಾರದಾಗೂ ಆಗಲಿಲ್ಲ, ಈಗಿನ ಸರ್ಕಾರದಾಗೂ ಇನ್ನೂವರೆಗೆ ಆಗಿಲ್ಲ. ಅದಕ್ಕೆ ನಾವು ಒತ್ತಡವನ್ನು ಹಾಗೆ ಮಾಡ್ತಾಯಿದ್ದೀವಿ. ಕೇವಲ siddu savadi ಆಗಿಲ್ಲ ಅಂತಷ್ಟೇ ಅಲ್ಲ, ಎಲ್ಲ ಕಡೆಯೂ ಆಗಿಲ್ಲ.
ಸೊ ಹಿಂದೆ ಕೂಡ ಅದ್ರ ಜೊತೆಗೆ 11 ತಾಲೂಕುಗಳು, ಏನು 12 ತಾಲೂಕುಗಳು ಹೊಸ ತಾಲೂಕುಗಳು ಘೋಷಣೆ ಆಯಿತು.
90%. 12 ಅಲ್ಲ, 60 ತಾಲೂಕು, 64 ತಾಲೂಕು.
ಒಂದು ವಿಶೇಷ ಅಂದರೆ ನೀವು ರಬಕವಿ ಬನಹಟ್ಟಿ ಹೊಸ ತಾಲೂಕಿಗೆ ಕಚೇರಿಗಳೇ ಶಿಫ್ಟ್ ಆಗಿಲ್ಲ ಇನ್ನು ಸಾಕಷ್ಟು. ಇನ್ನು ತೇರದಾಳ ಹೊಸ ತಾಲೂಕು ರಚನೆ ಮಾಡಿದ್ದೀರಿ, ತೇರದಾಳ ನಾಮಕವಸ್ಥೆ ತಾಲೂಕಾಗಿದೆ ಅಷ್ಟೇ, ಯಾವುದೇ ರೀತಿಯ ಒಂದು ಸವಲತ್ತುಗಳು ಇಲ್ಲ, ವಂಚಿತ ಆಗಿದೆ ಅಂತಕ್ಕಂಥದ್ದು.
ಈ ರಬಕವಿ ಬನಹಟ್ಟಿ ತಾಲೂಕಿನಾಗ ಸಬ್ ರಿಜಿಸ್ಟರ್ ಆಫೀಸ್ ಇಲ್ಲ. ಅದರ ತೇರದಾಳದೊಳಗೆ ಹುಬ್ಳಿ ಅಂತ ಸಬ್ ರಿಜಿಸ್ಟರ್ ಆಫೀಸ್ ಮೊದಲ ಪ್ರಾರಂಭ ಮಾಡಿದ್ವಿ ನನ್ನ ಹಿಂದಿನ ಅವಧಿಯೊಳಗೆ. ಈ ಮುಗಿದ ಅವಧಿಕ್ಕಿಂತಲೂ ಅದಕ್ಕಿಂತ ಪೂರ್ವದಲ್ಲಿ sub register office, special tahsildar office, circle office ಅಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಆದರೆ ಈಗ ಜನಪ್ರತಿನಿಧಿಯಾಗಿ ಅನಿವಾರ್ಯ ಆಗ್ತದೆ, ಜನರ ಬೇಡಿಕೆಗೆ ಸ್ಪಂದನೆ ಮಾಡುವಂಥ ಕೆಲಸ ಆಗ್ತದೆ. ಅದನ್ನು ಆ ತಾಲೂಕನ್ನು ಹಿಂದೆ ಕುಮಾರಸ್ವಾಮಿ ಗೌರ್ಮೆಂಟ್ ಇದ್ದಾಗ ಬಜೆಟ್ನ್ಯಾಗ ಘೋಷಣೆ ಹೋಗಿದ್ದರು. ಅದನ್ನು ನಾವು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡೀವಿ.